ಅತ್ತೆ ಚೆನ್ನಾಗಿದ್ದೀರಾ? ಏನ್ ಮನೆ ಕಡೆಗೆ ಬರಕಿಲ್ವಲ್ಲ?
ಅಯ್ಯೋ, ನೀವೇ ಬರೋಕಿಲ್ವಲ್ರವೇ? ಸಾವಿತ್ರಕ್ಕ ಅಂತ ಮನೆ ತಗ ಬರೋದೇ ಬಿಡ್ಬಿಡ್ತು. ನಾನು ಮನೆ ತ ಒಂದಿಷ್ಟು ಕೆಲಸ ಆಯ್ತು ಕಣ್ ಮಗ, ಬರೋಕ್ಕಾಗ್ಲಿಲ್ಲ. ಯಾಕೆ ಸಾವಿತ್ರಕ್ಕ ಮನೆ ಕಡೆಗೆ ಬರಕಿಲ್ವಲ್ಲ? ಅಯ್ಯೋ, ಗಂಗೆ ಮನೆ ತಗ ಇರಕ್ಕಿಲ್ವಕ್ಕ, ಬೆಳಗೋದು ತೊಳೆಯೋದು ಅದು ಇದು ಅಂತ ಇರ್ತದಲ್ಲ, ಅದಕ್ಕೆ ಬರ್ನಿಲ್ಲ ಕನಕ. ಈಗ ಬರೋದ ಅನ್ಕೊಂಡೆ, ಅಷ್ಟೊತ್ತು ನೀನೇ ಬಂದೆ. ಅವಳಿಲ್ವ ಚಿನ್ನು? ಮನ್ಗಳೇ ಮನ್ಗಳೇ. ಯಾಕೆ ಇನ್ನೇನು ಉಂಡ್ಲು ತಿಂದ್ಲು ಮನ್ಗಳು, ಇನ್ನೇನು ಮಾಡಳು? ಕೆಲಸ ಪಲ್ಸ ಮಾಡಕ್ಕಿಲ್ಲ?
ಅಯ್ಯೋ ಮಾಡ್ತಾಳೆ, ಏನ್ ಕೆಲಸ ಮನೇಲಿ, ನಾನುವೇ ಹೋಗೋದ್ ಕೊಸಿ ಮಾಡ್ಕೊಂಡು ಹೋಯ್ತೀನಿ, ಅಷ್ಟಷ್ಟ ಮಾಡ್ತಾಳೆ.
ಇವಳೆಲ್ಲಾನು ಮಾಡೋದು, ಅವಳು ಕುಡಿಸ್ಬಿಟ್ಟು ಹೇಳ್ತೀನಿ, ನೀನು ಹೊಸಿ ಕಮ್ಮಿಯಾಗೆ ಮಾಡು, ಅವಳು ಮಾಡ್ಲಿಕ್ಕೆ ಕೆಲಸವ ಅಂತ. ಕಸ ತೊಳಿತಾಳೆ, ಬೀಳ್ತಾಳೆ, ಮುಗೀತು, ಹೋಗಿ ಮನೆ ಕಡೆ ದಬಾಕೊಂಡು. ಅಯ್ಯೋ, ನಮ್ಮ ಮಾತಲ್ಲಿ ಕೇಳೋರು ಸುಮ್ಕಿರಿ. ಬೇಡ ಅಂದಕಂದು ನಿಂಗೆ ಅಕ್ಕ ನಾನು ಬೇಡ, ಅವಳು ಏನು ಮಾಡಕ್ಕೆ ಮನೆಗೆ ಸೇರ್ಸ್ಕೊಂಡಿರಿ ಆ ಮುಂಡರ್ನ ಲೋಪರ್ ಮುಂಡರ್ನ ಬೇಡ ಅಂದೆ. ಹೇಳಿದ್ರು ಕೇಳಕ್ಕಿಲ್ವಲ್ಲ, ಇನ್ನೇನು ಮಾಡಂಗಿದ್ದದು? ಸಿಕ್ಕ ಸುಮ್ಕಿರ ತಾಗಿ, ಹೆಂಗ ಕಾಲ ಕಳೀಲಿ, ಸುಮ್ಕಿರಿ, ಇನ್ನೇನು ಮಾಡಿಗೆ? ಇನ್ನೇನಕ್ಕ ಇನ್ನೇನಕ್ಕ ನೀನು ಹೇಳ್ಬೇಕು? ಗೋವಿಂದಂಗೆ ಹೇಳ್ದ ಅವತ್ತು. ಅಯ್ಯೋ ಹೇಳು ಆಯ್ತು, ಅಂಕಲ್ ಉಗಿಸ್ಕೊಂಡು ಆಯ್ತು ಕನಕ. ಆಳ್ಗರಿ ಮುಂಡೆ ನಾನು ಯಾಕಾರು ಹೇಳಕ್ ಹೋಗ್ಬಿಟ್ಟು ನಂಗೆ ಆಗ್ಬಿಡ್ತು ನಂಗೆ ಮಾತ್ರ. ಯಾಕಕ್ಕ ಯಾಕೆ? ಅಲ್ಲಕ್ಕನ್ ಸಾವಿತ್ರಕ್ಕ, ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಆ ಯಾವ ಥರದಲ್ಲಿ ಮಾತಾಡ್ದ ಗೊತ್ತಕ್ಕ ಅವನು? ಅವನು ಹೇಗೆ ತೆಗಿಷ್ಟು ಬೆಂಕಿ ಅಕ್ಕ, ಗಂಡಸನ್ ಕುಲ್ವ ಅವನು ಅಕ್ಕ. ಅವ್ನು ನಂಗೆ ಸಾದ್ರ ಕೊಟ್ರೆ ಹೆಂಗಸ್ರುಗಳು ಹಾಂ ಬುದ್ಧಿ ಕಲ್ಸೋಲ್ರ? ಮತ್ತೆ ಹೇಳ್ತೀಯಲ್ಲ ನಾನು ಲೋ, ನಿನಗೆ ಬುದ್ಧಿ ಇಲ್ವ ನಿನಗೆ? ಅವಳನ್ನ ಕೆಲಸ ಕಳಿಸ್ಬಿಟ್ಟು ನಿನ್ನ ಮನೇಲಿ ಕುಂತಿದ್ಯಲ್ಲ ನೀನು, ನಿನಗೆ ಬುದ್ಧಿ ಇಲ್ವಲ್ಲ ನೀನು? ಓಲ ನಿನ್ನ ಕರೆದು ಕೆಲಸಕ್ಕೆ ಇರ್ಸ್ಲ ಅವಳ ಮನೇಲಿ, ಮಗಿನ ನೋಡ್ಕೊಂಡು ಮನೇಲಿ ಇಟ್ಟು ಮಾಡ್ಕೊಂಡಿರ್ತಾಳೆ. ಅವನು ಬಿಟ್ಟು ನಾನು ಹೇಳಿದ್ರೆ ಸಾವಿತ್ರಕ್ಕ, ನಾನು ಕುಟ್ಲೆ ಜಗಳಕ್ಕೆ ಬಿದ್ಬಿಟ್ಟೆ. ಹಾಂ, ನಾನು ಕುಟ್ಲೆ ಜಗಳಕ್ಕೆ ಬಿದ್ದ ಕನಕ.
ಸರಿ ಕಣಾಕಿ ಗೋವಿಂದವೇ, ನಿಮ್ ಕುಡ್ಡ ಜಗಳಕ್ಕೆ ಬಿದ್ದೆ?
ಅದೇ ಕಕ್ಕ, ನಿಮ್ಮ ಕುಟ್ಟೆ ಕಕ್ಕ ಜಗಳಕ್ಕೆ ಬಿದ್ದ. ಹಾಂ, ನಾನು ಹೆಡ್ತಿ ಮೇಲೆ ಇಲ್ದವ್ರು ಹೇಳ್ತೀಯಲ್ಲ ನೀನು? ನಾನು ಹೆಡ್ತಿ ನನ್ನ ಕುಣಿಸ್ಬಿಟ್ಟು ತಂದಾಕ್ತಾವಳೆ, ಅದು ನೋಡಕ್ಕಾಗ್ದಾನೆ ಹೆಂಗಂದಿಯೇ? ಹಂಗೆ ನಾನು ಹೆಡ್ತಿ ಮೇಲೆ ನಂಗೆ ನಂಬಿಕೆ ಇದೆ, ನಿಮಗೆ ನಂಬಿಕೆ ಇಲ್ದಾರ ನೀವು ಇರಿ, ನನಗೆ ನಂಬಿಕೆ ಇದೆ. ಹಂಗೆ ಹಿಂಗೆ ಅನ್ಕೊಂಡು ಇವನು ಒಂದೊಂದು ಥರದಲ್ಲಿ ಮಾತಾಡ್ನಿಲ್ಲ ಕಣ್ ಸಾವಿತ್ರಕ್ಕ. ನಿಜಕ್ಕೂ ನನಗೆ ಯಾಕಾರು ಹೋದ್ನೋ, ಎತ್ತಿ ಮಗ ಸೇರ್ಸಿ ಹೊಡೆದ್ಬಿಟ್ಟು ಬಂದ್ಬಿಡೋಣ ಅನ್ಸ್ಬಿಡ್ತು. ನಾವು ಇವ್ನು ಕೆಟ್ಟದ್ದು ಕೇಳ್ತಿದ್ವ, ಚಾಡಿ ಹೇಳ್ಕೊಡಕ್ಕೆ ಹೋಗಿದ್ವ. ಚಾಡಿ ಹೇಳಿ ಮನೆಗಳು ಹಾಳು ಮಾಡ್ಬೇಡ ನೀನು, ನನ್ನ ಎತ್ತಿ ನಂಗೆ ಚೆನ್ನಾಗಿವೆಲ್ಲ ನೋಡಕ್ಕೆ ಸಹಿಸಕ್ಕಾಕಿವ ನಿನಗೆ? ಚಾಡಿ ಹೇಳ್ತೀಯಲ್ಲ ಅಂತನಲ್ಲ ನನ್ನ ಮಗ, ಏನು ಮಾಡ್ಬೇಕು ಹೇಳು ಮತ್ತೆ, ಏನು ಮಾಡಬೇಕು ಸಾವಿತ್ರಕ್ಕ? ನೀನು ಹೇಳಿದ್ದಕ್ಕೆ ತಾನೆ. ಯಾಕೋ ಕಾಮಲಿ ನಡ್ತೇನೆ, ಲಾತನ್ ನಡ್ತು ಚೆನ್ನಾಗಿಲ್ಲ, ಅನುಮಾನ ಬಂದಂಗೆ ಆಡ್ತಾವ್ರೆ ಕನಕ, ಹೊಸಿ ಎಚ್ಚರವಾಗಿರಕ್ಕ ಅಂತ ಹೇಳಿದ್ಕಲ್ವಾ ಸಾವಿತ್ರಕ್ಕ ನಾನು ಆ ನನ್ನ ಮಗನಿಗೆ ಹೇಳಕ್ ಹೋಗಿದ್ದು? ಹಾಂ, ನಾನು ಹೇಳಕ್ ಹೋಗಿದ್ದೆ ತಪ್ಪ? ನಿಯತ್ತಿಲ್ ನಾಯಿ ನನ್ನ ಮಗ ಕನಕ ಅವನು. ಅಲ್ಲ, ಇನ್ನೂ 2 ತಿಂಗಳಾಗಿಲ್ಲ, 12 ಲಕ್ಷ ಖರ್ಚು ಮಾಡಿ ಮಗಿಂಗೆ ಆಪ್ರೇಷನ್ ಮಾಡಿಸಿ. ಅಯ್ಯೋ, ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನಪ್ಪ ಮಾಡೋದು? ಚಿಂದಂಗದೆ ಮಗ, ಇವ್ರು ಕೂಟ ಆಡೆ ಚೋಡಿ ಹರ್ಕೊಂಡು ಆ ಮಗಿನ ಕಳ್ಕೊಬೇಕಲ್ಲ ಅಂದ್ಬಿಟ್ಟು ನಾನು ಬ್ಯಾಂಕ್ನಲ್ಲಿ ಇದ್ದಿದ್ದು 12 ಲಕ್ಷ ದುಡ್ಡು ತಂದು ನಾನು ಮಾಡಿಸೋದ್ರೆ ಇವತ್ತು ಏನು ಮಾಡ್ಬಿಟ್ಟಿದ್ದೀನಿ ನೀನು, ಏನು ಬಿಟ್ಟಿದ್ದೀನಿ ನೀನು ಅಂತಾರಲ್ಲ, ಏನು ಮಾಡಬೇಕಾಗಿತ್ತು ಸಾವಿತ್ರಕ್ಕ ಹೇಳುವಾಗಂಗೆ ಏನು ಮಾಡಬೇಕಾಗಿತ್ತು? ಅದಕ್ಕಿಂತ ಬೇ ಮಗಿನ ಸತ್ತೋಯ್ತದೆ ಅನ್ಕೊಂಡು ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ತಂದು ಹಾಕೊಂಡಿದ್ದೆ. ಹಾಂ, ಸತ್ತೋಯ್ತದೆ ಆಪ್ರೇಷನ್ ಮಾಡಿಸಿದ್ರು ಬದುಕಳಕಿಲ್ಲ ಅಂದ್ಬಿಟ್ರು ತಂದು ಹಾಕೊಂಡಿದ್ದೆ ನಾನು. ಅಯ್ಯೋ, ಮಾಡಿಸಿದ ಮೇಲೆ ಭಗವಂತ ಆದಂಗಾಲಿ, ಭಗವಂತ ಹೆಂಗೆ ದಾರಿ ತೋರ್ತಾನ ಹಂಗೆ ಆಲಿ ಅಂದ್ಬಿಟ್ಟು ನಾನು ತಗೊಂಡೋಗಿ ದುಡ್ಡು ಆಪರೇಷನ್ ಮಾಡ್ಸ್ಕೊಂಡು ಕರ್ಕ ಬಂದ್ನಲ್ಲ, ನಿಯತ್ ಬೇಡವಾ ಇವನ್ಗೆ? ನಿಯತ್ ಬೇಡವಾ ಸಾವಿತ್ರಕ್ಕ? ಹಾಂ, ಸುಮ್ಮನೆ ಕುತ್ಕೊಬಿಡು ನೀನು, ನಿನ್ನಿಂದ ಇಷ್ಟೆಲ್ಲ ಆಗೋದು. ನಾನು ಇರ್ತಿ ಒಳ್ಳೆಯವಳು, ನೀನು ಎಲ್ಲಕ್ಕೂ ತಲೆ ಹಾಕಕ್ಕೆ ಬರ್ಬೇಡ ನೀನು. ನಿನ್ನಿಂದನೇ ಹಂಗೆ ಹಿಂಗೆ ಅನ್ಕೊಂಡು ನಾನೇನಕ್ಕ ಮಾಡಿದ್ದಾನೆ ತೊಡಗಲ್ಲ ನನ್ನ ಮಗನಿಗೆ? ನಾನೇನು ಮಾಡಿದನು? ಅಯ್ಯೋ ಕಾಣಕಂತ ಹೋಗ, ಅವ್ನಿಗೇನು ಬುದ್ಧಿ ಇಲ್ವಕ್ಕ ಅವ್ನಿಗೆ? ಯಾಕ ನೋಡಕ ನಾನು ಏನಂದೆ ಅನ್ನು. ನಮ್ಮ ಹೊಟ್ಟೆಯವಳು ಸರಿಯಾಗಿ ಬುದ್ಧಿ ಕಲಿತಿಲ್ಲಕ್ಕ ಅವಳು. ಅವಳಿಗೂ ಜೊತೆಲಿ ಸಾವಾಸದಂತೆ ದೋಸ ಅನ್ನಂಗೆ ಅವಳ ಸಾವಾಸ ಸರಿಯಾಗಿರೋದ ನಿಂಗಕ್ಕ ಹೇಳ್ತಿಯಲ್ಲ, ಅವಳು ಸಾವಾಸ ಮಾಡಿದ್ರೆ ಉದ್ಧಾರ ಆಕದಕ್ಕ, ಯಾವುದೇ ಕಾರಣಕ್ಕೂ ಉದ್ಧಾರ ಹಾಕಿಲ್ಲ ಕಣ್ಣ ನಿಂಗಕ್ಕ ಹಿಂಗೆ ಅಂತವಳಲ್ಲ ಸಾವಿತ್ರಕ್ಕ ಅನ್ಕೋಬೇಡ. ನಮ್ಮ ಹೊಟ್ಟೆಯವಳುವೆ ನೋಡ್ಕೋ, ನಮ್ಗೆ ಮಾಹಿತಿ ಬರೋಕಿಲ್ಲ ಅನ್ಕೊಬಿಟ್ಟಿದೀಯಾ? ಬರ್ತದೆ ಮಾಹಿತಿ ನನಗೂ ನಮ್ಮ ಮನೇಲಿ ಬಿಟ್ಟಾಕು. ಅವಳು ಓಡಾಕಾರ ಓಡೋಬೋದು, ಇರಕಾರ ಇರ್ಬೋದು. ಇವಳಿಗೆ ಏನಾರೇ ಇದಾದಾಗ ನಿಮ್ಮ ಮಾನ ಮರೋದಿ ಹೋಯ್ಕಿಲ್ವಕ್ಕ? ನಾ ಹಿರಿಯರ್ತಿ ಕಟ್ಕೊಂಡು ಹಿರಿಯರ್ತಿ ನಂಗೆ ಹೋದ್ಲು, ಇವಳು ಹಿಂಗೆ ಹೋದಾಗ ಗೋವಿಂದನಿಗೆ ಮಾನ ಮರೋದಿ ಉಳ್ದದ, ನಿಮ್ಮ ಮನೆ ಜನಕ್ಕೆ ಮಾನ ಮರೋದಿ ಉಳ್ದದ. ಈ ಕೆಲಸವ ಇವಳು ಮಾಡ್ತಾ ಕುಂತವಳಲ್ಲ, ಸರಿಯಾ ಇವಳು? ನಮ್ಮ ಹೊಟ್ಟೆಲ್ ಜೊತೆ ಹಾಕೊಂಡು ಆಡಬಾರ್ದು, ಯಾವ ಥರನೇ ಆಡ್ತಾ ಕುಂತವಳೆ. ಕೂಟ್ರ ಮೇಲೆ ಕೂತ್ಕೊಂಡು ಸವಾರಿ ಹೋಯ್ತಾರೆ ಕನಕ, ನೋಡ್ಕೊಂಡು ನಗಿಯೋದು ಅಷ್ಟು ಅಷ್ಟು ಗಾತ್ರಕ್ಕೆ. ಏಕೆ ನಾವು ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು ಮಾನ್ಗೆಟ್ಟು ಮುಂಡೆರಂಗೆ ಆಡ್ತಾ ಕುಂತಾರೆ ಇಬ್ರು ಸೇರ್ಕೊಂಡು. ಇವನು ಗೋವಿನ ಬುದ್ಧಿ ಬೇಡಬೇಕ? ಲೇ ಬಿದ್ದಿರೋ ನಿನ್ನ ಮನೇಲಿ ನಾನು ತಂದಾಕ್ತೀನಿ. ಏನು ತಂದಾಕ್ಬೇಕಕ್ಕ? ಯಾವ ಕೆಲ್ಸಕ್ಕೊಂದು ಗಾರೆ ಕೆಲ್ಸಕ್ಕೆ ಹೋದ್ರು 500,000 ದುಡ್ಡು ತರ್ಬೋದು. ಹಾಂ, ತಂದ್ಬಿಟ್ಟು ಮಾನ ಮರೋದಿಗಿಂತ ಹೆಚ್ಚಕ್ಕ ಈ ಗೇದಿ ಅವ್ಳು ಗೇದಿ ಮಾನ ಮರೋದಿ ಕಳ್ಕೊ ಬಂದಾಗ ಇವನಿಗೆ ಕಿರೀಟ ಕೊಟ್ಟಾರ. ಏನು ಬುದ್ಧಿ ಬೇಡ್ಬೇಕ? ನಾನು ಹೋಯ್ತೀನಿ ಕೆಲಸಕ್ಕೆ, ನೀನು ಅದೇನು ನೋಡ್ಲೆ ಮನೇಲಿ ಪಗ ಮಾಡ್ಕೊಂಡಿರ್ಲಿ ಅಂದಾನೆ ಬಿಟ್ಟು ಇವನು ಅವಳನ್ನ ಕಳ್ಸ್ಕೊಂಡು ಕುಂತವನಲ್ಲ, ಸರಿಯಾಕ ಇದು ಹೇಳಕ್ಕಾಕಿಲ್ಲ. ಈ ನನ್ನ ಮಗ ಗೇನಾರ್ ನನ್ನ ಮಗಕ್ಕ ಇವನೇ ಸರಿಲ್ಲ, ಮೊದಲಿಗೆ ಇವನೇ ಸರಿಲ್ಲ ಕಾಕ. ಸದ್ರ ಕೊಡೋದು ತಪ್ಪಲ್ವಕ್ಕ? ಹಾಂ, ಸದ್ರ ಕೊಡೋದು ತಪ್ಪು. ಮೊದಲೇ ಕೈ ಸುಟ್ಕೊಂಡಾನೆ, ಮೊದಲೇ ಕೈ ಸುಟ್ಕೊಂಡಿಲ್ವಕ್ಕ ಇವನು? ಹೇಳಕ್ಕ ನೀನೇ. ಮೊದಲೇ ಕೈ ಸುಟ್ಕೊಂಡು ಅನ್ಭವಿಸ್ಬಾರ್ದ ಅನ್ಭವಿಸೋನೆ. ಅಂಥದ್ರಲ್ಲಿ ಇವನು ಈ ಥರ ಎಲ್ಲ ಆಡ್ತಾವನಲ್ಲ, ಸರಿಯಾ ಇವನು ಬುದ್ಧಿ ಕಲ್ತಿರೋದೇನು? ಸರಿಯಾಕ ಇವನು ಬುದ್ಧಿ ಕಲ್ತಿ, ಇವನು ಬುದ್ಧಿಗೆ ಎಷ್ಟು ಬೆಂಕಿ ಇಕ್ಕ ಸರಿಯಾಕ? ಅವ್ವ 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 ಅವ್ವ, ನಿಜಕ್ಕೂ ಯಾಕ ನನಗೆ ಅವ್ವ ಅವ್ನ ಮಾತುಗಳ ಕೇಳ್ತಾ ಇದ್ರೆ ಬರ್ದ ತಗೊಂಡ್ಬಿಟ್ಟು ಬಂದ್ಬಿಡೋಣ ಅನ್ಸ್ಬಿಡ್ತು ಕನಕ. ಅಕ್ಕ ನಾನು ಏನಂದೇನು, ಅವಳು ಇರೋಳು ಅಲ್ಲ, ನೀನು ಹೇಳೋ ವಾತಾವರಣ ನೋಡಿದ್ರೆ ಇವನಿಗೆ ಸರಿಯಾಗಿ ಕಲಿಸ್ತಾಳ ಅವಳು. ಕಲಿಸ್ಲಿ, ಕಲಿಸಿದ್ರು ಯಾಕ ದೇವ್ರ ಹಣಕ್ಕೂ ಇವ್ನು ಸತ್ರು ನಾವು ಕೇಳಕ್ಕಿಲ್ಲ ಕನಕ, ಸತ್ರು ಕೇಳಕ್ಕಿಲ್ಲ ನಾವು. ಬೇಡ ನಮಗೆ. ನಾವು ಅವನ ಅವನ ಅನ್ಕೊಂಡು ಒಸಿ ದುಡ್ಡು ಖರ್ಚು ಮಾಡ್ಬೇಕ, ಒಸಿ ಮಾಡಿದ್ವ ಅಂಗಡಿ ಮಾಡಿಕೊಟ್ಟು, ಹಾಂ 4 ಲಕ್ಷ ಖರ್ಚು ಮಾಡಿ ಅಂಗಡಿ ಮಾಡಿಕೊಟ್ಟು, ತಿರ್ಗವ 12 ಲಕ್ಷ ಖರ್ಚು ಮಾಡಿ ಮುಗಿಂಗೆ ಆಪ್ರೇಷನ್ ಮಾಡಿಸ್ತು. ಮೊದಲು ಒಂದ್ಸತಿ ಹುಷಾರ್ ತಪ್ಪಿಟ್ಟಿತ್ತು ಮಗ, ಆಗ್ಲೂ ಅದೇನೋ ಕಳ್ಳನ ಅದೇನೋ ಪಿಂದದಂಗಾಗಿತ್ತು ಅಂದ್ಬಿಟ್ಟು ಆಗ್ಲೂ ಯಾಕ ಆಗ್ಲೂ 10 ಲಕ್ಷ ನಮ್ಮ ಮಾದೇವ ಅವ್ರ ಮಾವಂತ ಇಸ್ಕೊಟ್ಬಿಟ್ಟು ಇವನ್ ತೀರ್ಸ್ತ ಸಾಲ ಕನಕದ್ದು ಅವ್ನು ಕೊಟ್ಟಿದ್ನ. ಮನೆಯವ್ರ ಮೇಲೆ ನಮ್ಮ ಮೇಲೆ ಎಲ್ಲರ ಮೇಲೆ ದ್ವೇಷ ಕಟ್ಕೊಂಡು ದ್ವೇಷ ಸಾಧಿಸ್ಕೊಂಡೆ ಬಂದ ಹೊರ್ತು ಒಂದು ಒಳ್ಳೇದು ಒಂದು ದಿವ್ಸ ಮಾಡಲಿಲ್ಲ ಕನಕ ಇವನು. ಹಾಂ, ಇವನು ಮಾತ್ರವೇ 1 ರೂಪಾಯಿ ಯಾರಿಗಾರು ಕೊಟ್ಟಿವಿ ಅಂತ ಹೇಳ್ಸ್ಬಿಡು ನಮ್ಮ ಮನೆ ಜನಕ್ಕೆ. ಎಲ್ಲ ಮಾಡಿವಿ, ಮಾಡಿದ್ರು ಮಾಡವ್ರೆ ಅನ್ನೋದು ಬಾಯಲ್ಲಿ ಬರ್ನಿಲ್ವಲ್ಲ ಇವನು. ನಾವು ಅಯ್ಯೋ ಬಿಡು, ಅವರಿಬ್ರು ಯಾಕೆ ಅಚ್ಚುಕಟ್ಟಾಗಿರೋದಾಗ ಸೇರ್ಕೊಂಡ್ರು ಇವನು ಹಬ್ಬ ಹದ್ಗೆಟ್ಟೋದ ಅನ್ಕೊಂಡು ನಾನು ಮೇಕೆತ್ಬೇಕು ಅಂತ ಮಾಡಿದೆ ಅಕ್ಕ. ನಾನು ಎಷ್ಟು ಮಾಡಿದ್ರು ಯಾವತ್ತಕ್ಕೂ ಪ್ರೇಮಕ್ಕೆ ಬರ್ನಿಲ್ಲ ಸಾವಿತ್ರಕ್ಕ. ನಾನು ಹಾಲು ಬಿದ್ದೋದ್ರು ನಾನು ತಲೆಗೆಡ್ಸ್ಕೊಳಕಿಲ್ಲ ಕನಕ. ಒಂದೊಂದು ಮಾತನ್ನಿಲ್ಲ, ನಿನ್ನಂತವಳು ಇದ್ಬಿಟ್ರೆ ಮನೆ ಉದ್ಧಾರ ಆದದ ಯಾಕೆ ಕೊಟ್ಟೋಯ್ತದೆ ಅಂದ.
ಯಾಕೆ ಕುಡ್ಸಿದ್ದ ನನ್ನ ಮನೆಯ? ನನ್ನಿಂದನೇ ಯಾಕೆ ಕೊಟ್ಟೋಗಿತ್ತಕ್ಕ? ಫೋನಲ್ಲಿ ಇಸ್ಪಿಟ್ ಆಡ್ಬಿಟ್ಟು ಅವನಿಂದ ಅವನ ಮನೆ ಹಾವು ನಾಳು ಮಾಡ್ಕೊಬಿಟ್ಟು ನನ್ನ ಮ್ಯಾಕೆ ಹೇಳಿದ್ರೆ, ನನ್ನ ಪುಟ್ ಗಿಂಜಾಡಿದ್ರೆ ನಾನೇನಕ್ಕ ಮಾಡಾನೆ? ಅಲ್ಲ, ಮುನ್ಸತ್ವ ಬೇಡವಾ ಅವನಿಗೆ? ಲೋಪ ನನ್ನ ಮಗನಿಗೆ ಮುನ್ಸತ್ವ ಬೇಡವಾ? ಏಯ್, ಸತ್ತೋದ ಅನ್ಕೊಂಡೆ ನಾನು. ನನ್ನ ಪಾಲಿಗೆ ಸತ್ತೋದ, ಇಬ್ಬ ಹುಟ್ಟಿದೆ ಇಬ್ಬಳೆ ಮೊಮ್ಮಕ್ಕಳು ಅನ್ಕೊಂಡು ಸುಮ್ಮನೆ ನಾವು ಸುಮ್ಮನೆ ಆಗ್ಬಿಟ್ಟು ನಾನು. ನಿಜ, ಇವನ ಮೇಲೆ ನನಗೆ ಆಸೆ ಇದ್ದಿದ್ದು ಕನಕ. ನನಗೆ ಈ ನನ್ನ ಮಗನ ಮೇಲೆ ಆಸೆ ಇದ್ದಿದ್ದು. ನಾನು ಬಿಟ್ಟಾಕ್ಬಿಟ್ಟೆ ನಾನು ಕನ್ಸಾಯ್ತಕ್ಕ. ನಾನು ಭಾಳ ಬೇಜಾರಾಗೋಯ್ತು ನನಗೆ. ನನ್ನೇ ನಿನ್ನಿಂದ ನಿನ್ನಿಂದ ಅಂತ ನಾನೇನು ಮಾಡಿದೆ? ನೀನು ಎದೆ ಮೇಲೆ ಇದ್ದಾನ, ಏನು ಬದಿ ಮೇಲೆ ಇದ್ದಾನಕ್ಕ? ಏನು ನಾನು ನೀವು ಏನು ಮಾಡಿದೆ ನಾನು ಇವನಿಗೆ? ನಿನ್ನ ಕಣ್ಮಟ್ಟಿಗೆ ಏನು ಇವನು ಋಣ ತಿಂದಿದ್ದ ನಾನು? ಹಂಗೆಲ್ಲ ಮಾತಾಡ್ಬೋದ ನನ್ನ ಮಗ? ಮಾತಾಡ್ಬೋದ ಸಾವಿತ್ರಕ್ಕ? ನೋ ಅಕ್ಕ, ನಾನು ಏನಂದೆ ಅನ್ನು. ಅದು ನಮ್ಮ ಮಟ್ಟೆಯವಳು ಅದ್ಗೆಟ್ ಹೋಗ್ತಾವಳೆ ಅಕ್ಕ. ಅವಳು ಅದ್ಗೆಟ್ ಹೋಗ್ತಾಳೆ. ನಮ್ಗೆ ಹೇಳೋರು ಇಲ್ವಾ? ನೆನ್ನೆ ದಿವಸ ಕೆಲ್ಸಕ್ಕೆ ಹೋಯ್ತೀವಿ ಅಂದ್ಬಿಟ್ಟು ಹೋಗಿ ಹೋಟ್ಲು ಸುತ್ಕೊಂಡು ಇಬ್ರುವೇ ಬಂದವ್ರೆ. ಹೋಟ್ಲಾಗ ಉಣ್ಕೊಂಡು ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೋಗ್ಬಿಟ್ಟು ಕೆಲ್ಸಕ್ಕೆ ಹೋಗಿಲ್ಲ ಇವರು ಇಬ್ರುವೆ. ನಮ್ಗೇನು ಹೇಳೋರು ಇಲ್ವಾ? ಹೇಳೋರು ಇಲ್ವಕ್ಕ? ಎಲ್ಲಿಗೆ ಹೋಗಿದ್ರಂತಕ್ಕ? ಎಲ್ಲ ಹೋಟ್ಲಿಗೆ ಹೋಗಿ ಉಣ್ಕೊಂಡು ತಿನ್ಕೊಂಡು ಸಂದು ಸುತ್ಕೊ ಬಂದಿರೋದು ಕನಕ ಮುಡ್ಯಾರು ಇವರು, ಲೋಪರ್ ಮುಡ್ಯಾರು. ಅದನ್ನ ಹೇಳಿದ್ರೆ ತಿಕ್ಕಮ್ಮಕ್ಕೆಲ್ಲ ಉರಿ. ನಮ್ಮ ಹೊಟ್ಟೆನು ಗೊತ್ತಾರ ನನ್ನ ಮಗನಿಗೆ ಬಿಟ್ಟ ಅವಳನ್ನ ಕತ್ತರಿಸಾಕ್ಬಿಡ್ತಾನೆ. ಅದಕ್ಕೆ ಹೇಳ್ಬೇಡ ಅಂತ ಗಂಗೆಗೂ ಹೇಳಿನಿ. ಹೇಳ್ಬೇಡ, ಅದು ಯಾಕೆ ಬೇಕು? ಕೆಟ್ಟತನ ಕಾಲಾಕ ಅವನೇನೋ ಕತ್ತರಿಸ್ಬಿಟ್ಟು ಜೈಲ್ಗೆ ಕೂತ್ಕೊಬಿಡ್ತಾನೆ. ಕಣ್ಣು ಕಣ್ಣು ಬಾಯಿ ಬಿಡ್ಬೇಕಾದ್ರೆ ನಾವು ತಾನೆ. ಅದಕ್ಕೆ ನಾವು ಅವ್ನಿಗೆ ಏನು ಹೇಳಿಲ್ಲ ಕನಕ. ಏನು ಮಾಡಕ್ಕವ? ಹೇಳ್ಬೇಡಿ, ಹೇಳ್ಬೇಡಿ, ಹೇಳ್ಬೇಡಿ. ಹೇಳಿ ಏನು ಪ್ರಯೋಜನ ಬಂದದ್ದು? ಹೇಳ್ಬೇಡಿ, ಸುಮ್ಕಿರಿ. ಅದಕ್ಕೆ ಏನು ಹೇಳ್ಬೇಡ ಅಂತ ಇವಳಿಗೂ ಹೇಳ್ಕೊಟ್ಟಿನಿ ಯಾಕ. ಅದು ಭಾಳ ಅದ್ಗೆಟ್ ಹೋಗೋದಕ್ಕೆ ಬಿಡಕ. ಅದ್ಗೆಟ್ಟಿ ಹಾಳು ಬಿದ್ದಿ ಓಲಿ ಬಿಡು, ಓಡೋಲಿ ಬಿಡಕ ಅವಳೆ ಓಡೋಲಿ. ಈ ನನ್ನ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲಿ ಅವಳು. ಮತ್ತೆ ಹೇಳಿದ್ರೆ ಯಾಕೆ ನನ್ನ ಮನೆ ಒಳಗಿದ್ದಾಗ ಅವಳು ಈ ಹೊಸ್ಲು ದಾಟಿ ಈಚೆ ಬತ್ತಿತ್ತಿಲ್ಲ ಕನಕ. ಹಂಗೆ ಇದ್ಲು. ಇವನು ಯಾವಾಗ ಕರ್ಕ ಬಂದ, ಸದ್ರ ಕೊಟ್ಟಂಗೆ ಆಯ್ತು. ಈಗ ಮೂಗು ಮುಗ್ದಾರಿಲ್ದಂಗೆ ಆಗದೆ ಅವಳಿಗೆ. ಅದಕ್ಕೆ ಹಂಗೆ ಆಡ್ತಾವಳೆ. ಆಡ್ಲಿ, ಸುಮ್ಕಿರು. ಏನು ಕಳಿಸ್ಬೇಕಾ ಸುಮ್ಕೆ? ನಿನ್ಗೆ ಗೊತ್ತಿಲ್ಲ, ಇವನಿಗೆ ಬುದ್ಧಿ ಕಲಿಸ್ಬೇಕು. ಇವನು ಓಡೋದು ಗೀಡೋದು ಅಂತ ನಾನು ಮನೆ ಬಾಗ್ಲಿಗೆ ಬಂದರೆ ಅಲ್ಲಿಂದನೇ ಬರ್ಲಾಗಡ್ ಕಳಿಸ್ತೀನಿ ಹೊರ್ತು ನನ್ನ ಮಗನ ಮನೆ ಬಾಗ್ಲು ನಾನು ಸೇರ್ಸ್ಕೊಳಕಿಲ್ಲ ಕನಕ. ಅಷ್ಟ್ರ ಮಟ್ಟಿಗೆ ಮಿಕ್ ಮೀರು ಹೋಗದೆ. ಹೇಳಿದ್ರು ನನ್ನ ಮಾತಾ ಕೇಳಕ್ಕಿಲ್ವಲ್ಲ. ನೀನಾರು ಹೇಳು ಸಾವಿತ್ರಕ್ಕ ಹೋಗಿ ಒಂದು ಮಾತಾ. ಗೌರವ ಕೊಡೋರ್ಗಾರೆ, ಹೇಳಿದ ಮಾತು ಕೇಳೋರ್ಗಾರೆ ಹೇಳ್ಬೋದು. ಈಗ ನಿನ್ನ ಮಾತನ್ನೇ ಕೇಳಲಿಲ್ಲ. ಆ ಪಾರ್ಟಿ ಮಾಡಿರೋಳು ನಿನ್ನ ಮಾತನ್ನೇ ಕೇಳಲಿಲ್ಲ. ಈಗ ಏನಂತ ಇವತ್ತು ನಾನು ಹೋಗಿ ಹೇಳಕ್ ಹೋದ್ರೆ, ಹೇಳ್ ಕಳ್ಸೋಳು ಚಾಡಿಯ ಅಂತ ನಿನ್ನ ಮೇಕೆ ಬತ್ತಾನ ಸುತ್ತಿ ಬಳಸಿ. ಸುಮ್ಕಿರು, ನಾವೇನು ಮಾಡಕ್ಕಾಗದಕ್ಕ? ಅವನು ಜ್ಞಾನ ಬೇಕಲ್ವಕ್ಕ? ಸುಮ್ಕಿರು, ನೋಡದ ಬಿಡಕ್ಕ. ಮತ್ತೆ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ ನಮ್ಗೆ. ಏನು ಏನಾರು ಮಾಡ್ಕೊಳ್ಳಿ, ತಲೆಗೆಡ್ಸ್ಕೊಳ್ಳೋದು ಬೇಡ ಬಿಡು ಸಾವಿತ್ರಕ್ಕ.
ಅಲ್ಲ ಕಣತೆ, ನೀವೇ ತಲೆಗೆಡ್ಸ್ಕೊಂಡಿರಿ, ಏನಾರು ಮಾಡ್ಕೊಳ್ಳಿ ಸುಮ್ಕಿರಿ.
ಹಂಗಲ್ಲ ಕಣವ, ಏನಾರು ಮಾಡ್ಕೊಳ್ಳಿ ಅಂತ ಅನ್ಬೋದು ಕಣ್ಮಗಳೇ. ಇವತ್ತು ನಮ್ಮ ಮನೆ ಮಾನ ಮರ್ಯಾದೆ ಕಳಿತಾ ಕುಂತವ್ರಲ್ಲ, ಏನು ಹೇಳ್ಬೇಕು ಹೇಳು ಮತ್ತೆ? ಏನು ಹೇಳ್ಬೇಕವ?
ಇನ್ನೇನ್ ಮಾಡಕ್ಕದು ಸುಮ್ಕಿರತೆ. ಇನ್ನೇನ್ ಮಾಡಕ್ಕಾದದು? ಹೇಳಿದ ಮತ್ತೆ ಕೇಳಕ್ಕಿಲ್ವಲ್ಲ ಗೋವಿಂದ. ನಾನೇ ಹೇಳದ ಅಂದ್ರೆ ನನ್ನ ಮಕ್ಕ ಕಂಡ್ರೆ ಸಾಕು ಅಡ್ ಮಕ್ಕ ಹೋಯ್ತಾನೆ ಕಣತೆ.
ಅವೆಲ್ಲ ಚೆನ್ನಾಗಿ ಕಲ್ತಾನೆ. ಅಡ್ ಮಕ ಹೋಗೋದು, ಮಕ ಊದಿಸ್ಕೊಳ್ಳೋದು, ಅವೆಲ್ಲ ಚೆನ್ನಾಗಿ ಕಲ್ತಾನೆ ಕಣವ. ಕಲ್ತಾನೆ, ಕಲ್ತ್ಕೊಂಡು ಹಾಳು ಬಿದ್ದೋಲಾಕ್ ನಮ್ಗೆ ಏನು ಏನಾರು ಮಾಡ್ಕೊಳ್ಳಿ. ಸತ್ರು ಅವ್ನ ಸವಾಸಕ್ಕೆ ಹೋಯ್ಕಿರ ಕನಕ. ನಾನು ಮಾಡೋದು ಮಾಡಿ ಸಾಕಾಗದೆ ಅವ್ನ ಸವಾಸವೇ ಬೇಡ ನಮಗೆ. ಥೂ, ನಾಯಿಗೆ ಮಾಡಿ ನಾಟ ಕುಡ್ದಂಗೆ ಅವ್ನು ಮಾಡಿದ್ರಕ ತೋಗು, ಯಾವ್ದಕ್ಕೂ ಉಪಯೋಗ ಬರಕಿಲ್ಲ ಕಣ.
ಅಯ್ಯೋ, ಸಿಕ್ಕಿಲ್ಲ, ಸುಮ್ಕಿರಿ ಅತ್ತೆ, ಸುಮ್ಕಿರಿ.
ಹೋಗವ, ಒಂಚೂರು ಕಾಪಿನಾರು ಕಾಯಿಸ್ಕೊಡ್ದಂಗೆ. ಅಯ್ಯೋ, ಯಾವ ಕಾಪಿನ ಬೇಡ, ಏನು ಬೇಡ, ಸುಮ್ಕಿರು.
ಕುತ್ಕೊಳ್ರತ್ತೆ, ಕುತ್ಕೊಳ್ಳಿ, ಒಂಚೂರು ಕಾಯಿಸ್ಕೊ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.